ನಮಸ್ಕಾರ. ಇವತ್ತು ಸುಲಭವಾಗಿ ಬೇಗನೆ ಮಾಡುವಂಥ ರುಚಿಯಾದ 4 ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ನೋಡೋಣ. ಮೊದಲನೆಯ ರೆಸಿಪಿ ಆಲೂಗಡ್ಡೆಯ ದೋಸೆ. ದಿಢೀರಾಗಿ ಮಾಡ್ಬೋದು. ಇದಕ್ಕೆ 1 3/4 ಕಪ್ ಆಗುವಷ್ಟು ರವೆ ತೊಗೊಂಡಿದ್ದೇನೆ. ಜೊತೆಗೆ 3/4 ಕಪ್ ಮೊಸರು, ಅರ್ಧ ಕಪ್ ನೀರು ಹಾಕಿ ಈ ಮೂರನ್ನು ಜೊತೆಗೆ ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಬಿರೋ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಒಂದು ವೇಳೆ ಚಿರೋಟಿ ರವೆ ಇದ್ದರೆ ರುಬ್ಬದೇ ಇದ್ರೂ ಕೂಡ ನಡೀತದೆ. ಈಗ ಅದೇ ಮಿಕ್ಸಿ ಜಾರಿಗೆ 2 ಹಸಿ ಆಲೂಗಡ್ಡೆನ ಹೆಚ್ಚಿ ಹಾಕಿದ್ದೇನೆ. 2 ಇಂಚು ಗಾತ್ರದ ಹಸಿ ಶುಂಠಿ, 1 ಅಥವಾ 2 ಹಸಿಮೆಣಸಿನ್ಕಾಯಿ, 1.5 ಚಮಚ ಉಪ್ಪು, ಅರ್ಧ ಚಮಚ ಅಥವಾ 1 ಚಮಚ ಆಗುವಷ್ಟು ಜೀರಿಗೆ ಹಾಕ್ಬೋದು. ಚೆನ್ನಾಗಿ ಎಲ್ಲವನ್ನು ನುಣ್ಣಗೆ ರುಬ್ಬಿ ನಾವು ಮೊದಲೇ ಹಿಟ್ಟು ಹಾಕಿರೋ ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ನೀರು ನೀರಾಗಿ ಮಾಡ್ಕೊಳ್ಳೋದು ಬೇಡ, ಅರೆದಪ್ಪ ಸ್ಥಿರತೆಯಲ್ಲಿ ಇರಬೇಕು ದೋಸೆ ಹಿಟ್ಟು. ಕಾವಲಿನ ಚೆನ್ನಾಗಿ ಕಾಯಿಸ್ಕೊಂಡಿದ್ದೇನೆ. ಮೇಲ್ಗಡೆ ಹಿಟ್ಟನ್ನು ಹಾಕಿ ತೆಳ್ಳಗೆ ಹರಡ್ಕೊಳ್ಬೇಕು. ದಿಢೀರನೆ ಮಾಡ್ಕೊಳ್ಬೋದಾದಂಥ ಆಲೂಗಡ್ಡೆ ದೋಸೆ ಇದು. ಇದಕ್ಕೆ ಯಾವುದೇ ಖಾರವಾದ ಚಟ್ನಿ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಮೇಲ್ಗಡೆ ಎಣ್ಣೆನೂ ಹಾಕ್ಬೋದು ಅಥವಾ ತುಪ್ಪನೂ ಕೂಡ ಹಾಕ್ಬೋದು. ಎರಡೂ ಕಡೆ ಚೆನ್ನಾಗಿ ಬೇಯಿಸಿ ತೆಗಿಬೇಕು. ಆಲೂಗಡ್ಡೆನ ರುಬ್ಲಿಕ್ಕೆ ಹಾಕೋದಕ್ಕೆ ಒಂದು 10 ನಿಮಿಷ ಮುಂಚೆನೇ ಕಟ್ ಮಾಡಿ ನೀರಿನಲ್ಲಿ ಹಾಕಿಟ್ಟು ನಂತರ ರುಬ್ಕೊಳ್ಬೇಕು. ಮೃದುವಾದ ರುಚಿಯಾದ ದಿಢೀರ್ ಆಲೂಗಡ್ಡೆ ದೋಸೆ ರೆಡಿಯಾಗಿದೆ. ಈಗ ಅಷ್ಟೇ ದಿಢೀರಾಗಿ ರುಚಿಯಾದ ಮೃದುವಾದ ಮುಳ್ಸೌತೆಕಾಯಿ ದೋಸೆ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ 1 ಕಪ್ ರವೆ ತೊಗೊಂಡಿದ್ದೇನೆ. ಇದಕ್ಕೆ 1 ಕಪ್ ನೀರು ಹಾಕ್ತಾ ಇದ್ದೇನೆ. ಒಂದು 10 ನಿಮಿಷ ಸಮಯ ಇದ್ದರೆ ಇದನ್ನು ನೀರಿನಲ್ಲಿ ಹೀಗೆ ಅದ್ದಿ ಇಡಬೇಕು. ಇಲ್ಲದೇ ಇದ್ದರೆ ಮೊದಲನೇ ರೆಸಿಪಿಯಲ್ಲಿ ಮಾಡಿದ ಹಾಗೆ ತಕ್ಷಣವೇ ಕೂಡ ನಾವು ರುಬ್ಬಿ ಮಾಡ್ಕೊಳ್ಬೋದು. ಈ ನೆನೆಸಿರೋ ರವೆನ ಮಿಕ್ಸಿ ಜಾರಿಗೆ ನೀರು ಸಮೇತ ಹಾಕಿ ಅರ್ಧ ಕಪ್ ಅಕ್ಕಿ ಹಿಟ್ಟು, ಒಂದು ಸಿಪ್ಪೆನ ತೆಗೆದು ತುರಿದಿರುವಂಥ ಮುಳ್ಸೌತೆಕಾಯಿ, 1 ಈರುಳ್ಳಿ, 1.5 ಚಮಚ ಆಗುವಷ್ಟು ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಆಗುವಷ್ಟು ಹೆಚ್ಚಿರೋ ಹಸಿ ಶುಂಠಿ, 1 ಹಸಿಮೆಣಸಿನಕಾಯಿ, ಇವಿಷ್ಟನ್ನು ಹಾಕಿ ಎಲ್ಲವನ್ನು ಜೊತೆಗೆ ನುಣ್ಣಗೆ ರುಬ್ಕೊಳ್ಬೇಕು. ಹೀಗೆ ರುಬ್ಬಿರೋ ದೋಸೆ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೇಕು. ಹಾಗೆಯೇ ಸಣ್ಣಗೆ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಒಂದು ಮುಷ್ಟಿ ಆಗುವಷ್ಟು ಮತ್ತು 1 ಕಪ್ ಆಗುವಷ್ಟು ಸಣ್ಣಗೆ ಹೆಚ್ಚಿರುವ ಸಬ್ಬಸಿಗೆ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಿಟ್ಟನ್ನು ಇಡಬೇಕು ಅಂತಿಲ್ಲ ಹುಳಿ ಆಗಲಿಕ್ಕೆ, ತಕ್ಷಣವೇ ದೋಸೆ ಮಾಡ್ಕೊಳ್ಬೋದು. ಕಾವಲಿನ ಚೆನ್ನಾಗಿ ಕಾಯಿಸಿ ಸ್ವಲ್ಪ ಎಣ್ಣೆ ಸವರ್ಕೊಂಡು ಮೇಲ್ಗಡೆ ದೋಸೆ ಹಿಟ್ಟನ್ನು ಹಾಕಿದ್ರಾಯಿತು. ಕೆಲವೊಂದು ದೋಸೆ ಮಾಡುವಾಗ ನೀವು ಮೊದಲೇ ಎಣ್ಣೆ ಸವರ್ಕೊಳ್ದೇ ಇದ್ರೂ ನಡೀತದೆ. ತುಂಬ ಮೃದುವಾದ ದೋಸೆ ಆದರೆ ಮೊದಲೇ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ನಂತರ ದೋಸೆ ಹಿಟ್ಟು ಹಾಕಿದರೆ ಉತ್ತಮ, ತೆಗಿಲಿಕ್ಕೆ ಸುಲಭ ಆಗ್ತದೆ. ಮಧ್ಯಮ ಉರಿಯಲ್ಲಿ ಚೆನ್ನಾಗಿ ಇದನ್ನು ಕಾಯಿಸಿ ಮಗುಚಿ ಹಾಕಿ ಎರಡೂ ಕಡೆ ಚೆನ್ನಾಗಿ ಬೇಯಿಸಬೇಕು. ಈ ದೋಸೆ ಮಾಡಲಿಕ್ಕೆ ಎಷ್ಟು ಸುಲಭ ಮತ್ತು ಬೇಗ ಆಗ್ತದೆ ಅಷ್ಟೇ ರುಚಿಯಾಗಿ ಕೂಡ ಇರ್ತದೆ. ಈ ದೋಸೆಗೂ ಕೂಡ ಜೊತೆಗೆ ನಾವು ಬಡಿಸುವಂಥ ಚಟ್ನಿ ಸ್ವಲ್ಪ ಖಾರವಾಗಿದ್ದರೆ ಚೆನ್ನಾಗಿರ್ತದೆ. ಅಥವಾ ಯಾವುದಾದ್ರೂ ಪಲ್ಯ ಅಥವಾ ಬೇಳೆ ಸಾರು ಮಾಡಿದ್ದಿದ್ರೆ ಅದ್ರ ಜೊತೆಗೂ ಕೂಡ ನಾವು ಇದನ್ನು ಬಡಿಸ್ಬೋದು.
ಬೆಳಗಿನ ಗಡಿಬಿಡಿಯಲ್ಲಿ ನಾವಿರುವಾಗ ದಿಢೀರನೆ ಮಾಡ್ಕೊಳ್ಬೋದಾದಂಥ ದೋಸೆ. ನಾನು ತೋರಿಸಿರುವ ಎರಡೂ ದೋಸೆಗಳು ಬಿಸಿ ಬಿಸಿ ಇರುವಾಗ ತಿನ್ನಲಿಕ್ಕೆ ಜಾಸ್ತಿ ರುಚಿಯಾಗಿರ್ತದೆ. ನಾನು ಮೆಂತ್ಯ ಸೊಪ್ಪು ಹಾಕಿ ಬೇಳೆ ಸಾರು ಮಾಡಿದ್ದೆ, ಅದರ ಜೊತೆ ಬಡಿಸ್ತಾ ಇದ್ದೇನೆ. ಈ ದೋಸೆ ತುಂಬಾ ಮೃದುವಾಗಿರ್ತದೆ. ಆಲೂಗಡ್ಡೆ ದೋಸೆಗಿಂತನೂ ಈ ದೋಸೆ ಮೃದುವಾಗಿ ಇರ್ತದೆ. ನೀವು ಕೂಡ ಮುಳ್ಸೌತೆಕಾಯಿಯಿಂದ ಈ ರೀತಿ ಒಮ್ಮೆ ದೋಸೆ ಟ್ರೈ ಮಾಡಿ ನೋಡಿ. ಈಗ ಮೂರನೇ ದಿಢೀರ್ ಬ್ರೇಕ್ಫಾಸ್ಟ್ ಯಾವುದು ಅಂತ ನೋಡೋಣ. ಮಂಡಕ್ಕಿನ ಬಳಸಿ ನಾನು ಒಗ್ಗರಣೆ ಹಾಕಿ ದಿಢೀರಾಗಿ ಒಂದು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇನೆ. ನಮ್ಗೆ ಇಷ್ಟವಾದ ಯಾವುದೇ ತರಕಾರಿಗಳನ್ನು ಈ ಬ್ರೇಕ್ಫಾಸ್ಟ್ ರೆಸಿಪಿನಲ್ಲಿ ಹಾಕ್ಕೊಳ್ಬೋದು. ಮೊದಲು ಬಾಣಲಿಗೆ 3 ದೊಡ್ಡ ಚಮಚ ಎಣ್ಣೆ ಹಾಕಿ ಅದರಲ್ಲಿ 3 ದೊಡ್ಡ ಚಮಚ ಶೇಂಗಾ ಬೀಜಗಳನ್ನು ಚೆನ್ನಾಗಿ ಹುರಿದು ತೆಗೆದಿಟ್ಕೊಳ್ತಾ ಇದ್ದೇನೆ. ಇದನ್ನು ಕೊನೆಯಲ್ಲಿ ಬಳಸಿದರೆ ಅದು ಹಾಗೆ ಗರಿ ಗರಿಯಾಗಿ ಉಳಿತದೆ. ಈಗ ಎಣ್ಣೆಗೆ ಅರ್ಧ ಚಮಚ ಸಾಸಿವೆ, ಕೆಲವು ಕರಿಬೇವಿನ ಎಲೆ, 1 ಚಮಚ ಉದ್ದಿನ ಬೇಳೆನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆಯೇ ಒಂದು ಸಣ್ಣಗೆ ಹೆಚ್ಚಿರುವ ಈರುಳ್ಳಿನೂ ಕೂಡ ಹಾಕಿ ಚೆನ್ನಾಗಿ ಹುರಿಬೇಕು. ಈರುಳ್ಳಿ ಚೆನ್ನಾಗಿ ಬಾಡಿ ಆದ ಮೇಲೆ ಇದಕ್ಕೆ ಟೊಮೆಟೊ ಕೂಡ ಹಾಕಬೇಕು. ಹಾಗೆ ನಿಮ್ಗೆ ಇಷ್ಟವಾದ ತರಕಾರಿಗಳನ್ನು ಹಾಕ್ಬೋದು. 2 ಹಸಿಮೆಣಸಿನಕಾಯಿ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಹಾಗೆ 2 ಟೊಮೆಟೊನು ಕೂಡ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 3/4 ಚಮಚ ಉಪ್ಪು ಹಾಕಿದ್ದೇನೆ. 1/4 ಚಮಚ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮತ್ತೆ ಪುನಃ ಕಲಿಸ್ಕೊಳ್ತಾ ಇದ್ದೇನೆ. ನಾನು ಈ ರೆಸಿಪಿಯಲ್ಲಿ ಆಲೂಗಡ್ಡೆ ಕೂಡ ಬಳಸ್ತಾ ಇದ್ದೇನೆ. ಹಾಗೆಯೇ ಫ್ರೋಝನ್ ಬಟಾಣಿ ಅರ್ಧ ಕಪ್ ಇದೆ. ಆಲೂಗಡ್ಡೆ ಒಂದಿದೆ, ಅದನ್ನ ಮೊದಲೇ ಹೆಚ್ಚಿ ಸಣ್ಣ ಸಣ್ಣದಾಗಿ ಹೋಳು ಮಾಡಿಕೊಂಡು ನೀರಿಗೆ ಹಾಕಿ ಇಟ್ಕೊಂಡಿದ್ದೇನೆ. ಅದನ್ನು ಈಗ ಹಾಕಿ, ಇದು ಹಸಿ ಆಲೂಗಡ್ಡೆ, ಬೇಯಿಸಿರೋದಲ್ಲ. ಇದನ್ನು ಒಂದು 10 ನಿಮಿಷ ಸಣ್ಣ ಉರಿಯಲ್ಲಿ ಹಾಗೆ ಬಿಟ್ಟು ಬಿಡಬೇಕು. ಅಷ್ಟರಲ್ಲಿ ನಾವು ಮಂಡಕ್ಕಿ ತಗೊಂಡು ಒಂದು ಸುಮಾರು 100 ಗ್ರಾಮ್ ಆಗುವಷ್ಟು ಮಂಡಕ್ಕಿ ಇದೆ. ಇದನ್ನು ನೀರಿಗೆ ಹಾಕಿ ಚೆನ್ನಾಗಿ ರಿನ್ಸ್ ಮಾಡಿ ಹಿಂಡಬೇಕು. ಅದನ್ನ ಈ ರೀತಿ ಹಿಂಡಿ ತೆಗಿಬೇಕು. ನೆನಪಿಡಿ, ನೀರಿನಲ್ಲಿ ತುಂಬ ಹೊತ್ತು ಅದ್ದಿ ಇಡಬಾರ್ದು. ಜಸ್ಟ್ ನೀರಿನಲ್ಲಿ ಅದ್ದಿ ಅದನ್ನು ಒಮ್ಮೆ ರಿನ್ಸ್ ಮಾಡಿ ಹಿಂಡಿ ತೆಗೆದು ಹೀಗೆ ಉದುರುದ್ರಾಗಿ ಮಾಡಿ ಇಟ್ಕೊಳ್ಬೇಕು. ಇತ್ತ ತರಕಾರಿ ಬೆಂದಿದೆ. ಇದಕ್ಕೆ 1 ದೊಡ್ಡ ಚಮಚ ಕಿವುಚಿರೋ ಹುಣಸೆಹಣ್ಣಿನ ರಸ, ಅರ್ಧ ಚಮಚ ಆಗುವಷ್ಟು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ತರಕಾರಿಗಳೆಲ್ಲ ಬೆಂದಿದೆ, ಮಸಾಲೆಗಳೆಲ್ಲ ಒಂದಕ್ಕೊಂದು ಚೆನ್ನಾಗಿ ತಾಕ್ಕೊಂಡಿದೆ. ಈಗ ರಿನ್ಸ್ ಮಾಡಿ ಇಟ್ಟಂಥ, ಹಿಂಡಿ ಇಟ್ಟಂಥ ಮಂಡಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಫ್ಲೇವರ್ ಎಲ್ಲ ಸರಿಯಾಗಿ ಕೂಡ್ಕೊಳ್ಬೇಕು. ಮಧ್ಯಮ ಉರಿಯಲ್ಲಿ ಮುಚ್ಚಳನ ಮುಚ್ಚಿ ಮತ್ತೆ 2 ನಿಮಿಷ ಇದನ್ನ ಬೇಯಿಸ್ಕೊಳ್ಬೇಕು. ಮತ್ತೆ ಪುನಃ ಕೊನೆಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕೊನೆಯಲ್ಲಿ 2.5 ಚಮಚ ಆಗುವಷ್ಟು ಹುರಿಗಡಲೆ ಪುಡಿನ ಹಾಕಬೇಕು. ಇದನ್ನು ಹಾಕೋದು ಯಾಕೆ ಅಂತೇಳಿದರೆ, ಸ್ವಲ್ಪ ಇದು ಮಂಡಕ್ಕಿ ಹಾಕಿದ ಮೇಲೆ ಅದು ಮುದ್ದೆ ಆಗಬಾರ್ದು ಅಂತ ಸ್ವಲ್ಪ ಉದುರುದ್ರಾಗಿ ಬರ್ತದೆ ಇದು. ಅಷ್ಟೇ ಅಲ್ಲ, ರುಚಿನೂ ಕೂಡ ಚೆನ್ನಾಗಿರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೊನೆಯಲ್ಲಿ ನಾನು ಈ ಮೊದಲೇ ಹುರಿದು ತೆಗೆದಿಟ್ಟಂಥ ಶೇಂಗಾ ಬೀಜ ಜೊತೆಗೆ ಸಣ್ಣಗೆ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ.
ರುಚಿ ರುಚಿಯಾಗಿ ಬೇಗನೆ ಮಾಡುವಂಥ ಮಂಡಕ್ಕಿ ಬ್ರೇಕ್ಫಾಸ್ಟ್ ಕೂಡ ರೆಡಿಯಾಗಿದೆ. ಮಂಡಕ್ಕಿನ ಸ್ನ್ಯಾಕ್ ಟೈಮಿಗೆ ಮಾತ್ರ ಅಲ್ಲ, ಬ್ರೇಕ್ಫಾಸ್ಟಿಗೂ ಕೂಡ ಈ ರೀತಿ ಮಾಡ್ಕೊಳ್ಬೋದು. ಇನ್ನು ಬ್ರೆಡ್ ಇದ್ದರೆ ಮತ್ತು ದೋಸೆ ಹಿಟ್ಟೇನಾದರೂ ಸ್ವಲ್ಪ ಉಳಿದಿದ್ದಿದ್ರೆ ಅದರಲ್ಲಿ ಒಂದು ರುಚಿಯಾಗಿ ನಾವು ದೋಸೆ ಟೋಸ್ಟ್ ಮಾಡ್ಕೊಳ್ಬೋದು. ಇಲ್ಲಿ ದೋಸೆ ಹಿಟ್ಟು ಸೆಟ್ ದೋಸೆಗೆ ಮಾಡಿರುವಂಥ ಹಿಟ್ಟು ಇದೆ ನನ್ನ ಹತ್ರ. ಕಪ್ ಮೆಷರ್ಮೆಂಟಲ್ಲಿ 2 ಕಪ್ ಆಗುವಷ್ಟು ಇದೆ. ಇದಕ್ಕೆ ತಲಾ 2 ದೊಡ್ಡ ಚಮಚ ಆಗುವಷ್ಟು ಸಣ್ಣಗೆ ಹೆಚ್ಚಿರುವ ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ ಹಾಕಿದ್ದೇನೆ. ಹಾಗೆ ಕ್ಯಾಬೇಜ್ ಕೂಡ ಅಷ್ಟೇ ಇದೆ, ಸಣ್ಣಗೆ ಹೆಚ್ಚಿರೋದು. ಕೊತ್ತಂಬರಿ ಸೊಪ್ಪು ಕೂಡ 2 ದೊಡ್ಡ ಚಮಚ ಆಗುವಷ್ಟು ಇದೆ. ಒಂದು ಹಸಿಮೆಣಸಿನಕಾಯಿ ಸಣ್ಣಗೆ ಹೆಚ್ಚಿರೋದು, ಅರ್ಧ ಚಮಚ ಉಪ್ಪು, ಅರ್ಧ ಚಮಚ ಜೀರಿಗೆ, ಇವೆಷ್ಟನ್ನು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಕಿದ್ದರೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬೋದು, ಬಣ್ಣ ಚೆನ್ನಾಗಿ ಬರ್ತದೆ. ನಾನಿಲ್ಲಿ ಹಾಕಿಲ್ಲ. ಬ್ರೆಡ್ ಸ್ಲೈಸ್ಗಳನ್ನು ಈ ಹಿಟ್ಟಿನೊಳಗಡೆ ಹೀಗೆ ಇಟ್ಟು ಎರಡೂ ಕಡೆ ಹಿಟ್ಟಿನ ಕೋಟಿಂಗ್ ಈ ರೀತಿ ಕೊಡಬೇಕು. ತುಂಬ ಹೊತ್ತು ದೋಸೆ ಹಿಟ್ಟಿನಲ್ಲಿ ಬ್ರೆಡ್ಡನ್ನು ಅದ್ದಿ ಇಡಬಾರ್ದು, ಅದರಿಂದ ಬ್ರೆಡ್ ಚೂರು ಹರಿದು ಹೋಗ್ತದೆ. ನಿಧಾನಕ್ಕೆ ಅದನ್ನು ಎತ್ತಿ ಕೈಯಿಂದನೇ ಆದರೂ ಎತ್ಬೋದು, ಇಲ್ಲ ಒಂದು ನಿಧಾನಕ್ಕೆ ಸೌಟದ ಸಹಾಯದಿಂದ ಎತ್ತಿ ಅದನ್ನು ಕಾವಲಿ ಮೇಲೆ ಇಡಬೇಕು. ಕಾವಲಿ ಮೇಲ್ಗಡೆ ಮುಂಚೆನೇ ತುಪ್ಪ ಹಾಕಿ ಅದು ಕಾದ ಮೇಲೆ ಹಾಕಿದ್ದೇನೆ. ಎಣ್ಣೆಗಿಂತ ತುಪ್ಪ ಹಾಕಿದರೆ ಇದು ರುಚಿ ಜಾಸ್ತಿ. ಚೆನ್ನಾಗಿ ಎರಡೂ ಕಡೆ ಆ ದೋಸೆ ಹಿಟ್ಟು ಬೇಯಬೇಕು. ಅದೇ ರೀತಿ ಅಂಚನ್ನು ಕೂಡ ಈ ರೀತಿ ತಿರ್ಸ್ಕೊಂಡು ಬೇಯಿಸ್ಕೊಳ್ಬೇಕು. ದಿಢೀರನೆ ಅಂದರೆ ದೋಸೆ ಮಾಡುವಷ್ಟು ನಿಮಗೆ ದೋಸೆ ಹಿಟ್ಟು ಉಳಿದೇ ಇದ್ದರೆ ಅಥವಾ ಬ್ರೆಡ್ಡು ಕೂಡ ಎಕ್ಸ್ಟ್ರಾ ಉಳಿದಿದ್ದಿದ್ರೆ, ಬ್ರೆಡ್ಡಿನ ಎಕ್ಸ್ಪೈರಿ ಡೇಟ್ ಮುಗೀತದೆ ಅಂತ ಇದ್ದರೆ ಅವಾಗೆಲ್ಲ ಈ ಥರ ಕಾಂಬಿನೇಷನ್ ಮಾಡಿ ಕೊಡ್ಬೋದು. ಮಕ್ಕಳಿಗೂ ಕೂಡ ಇಷ್ಟ ಆಗ್ತದೆ.
ಈ 4 ರೆಸಿಪಿಗಳನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.